ಎಲ್ಲೇ ಹನುಮನು
ಜೈ ಶ್ರೀರಾಮ. ಹರರು ಸುರರಿಗಿಂತ ದೇವಾನ ದೇವಗತಿಕಪಡಿಸಿ ರಾಮ ರಾಮ ಎಂದು ಎಷ್ಟೋ ದಿವಸಗಳಾಯ್ತಲ್ಲ, ಈ ಕಾಡಲ್ಲಿ ತಪಸ್ಸುಕೊಳ್ಳುತ್ತಿರುವೆನು.
ಹೌದು.
ಶ್ರೀರಾಮಚಂದ್ರ ಆಗಮಿಸಿರುವನು. ಶ್ರೀರಾಮಚಂದ್ರ, ನಿನ್ನ ಮುಖವೇ ಕಪ್ಪ ಬಾಡಿ ಹೋಗಿದೆ.
ಸೀತಾಮಾತ ಘಾತವಾಗಿದ್ದಾಳೆ.
ಸೀತಾಮಾತ ಘಾತವಾಗಿದ್ದಾಳೆ.
ಹಾ
ಕಳ್ಳ ರಾವಣ ಬಂದು ಸೀತಾಮಾತೆಯನ್ನು ಅಪಹರಿಸಿ ಹೋಗಿದ್ದಾನೆ.
ಹೌದು.
ಈಗಿಂದೀಗಲೇ ಲಂಕಾಪುರದ ಸೇತುವೆಯನ್ನೇ ಕಟ್ಟಿಸಿ ಐರಾವಣ ಮೈರಾವಣ ರಾವಣ ಕುಂಭಕರ್ಣ ಇಂದ್ರಜಿತರ ಸಂಹರಿಸಿ ಸೀತಾಮಾತೆಯನ್ನು ತಂದು ಶ್ರೀರಾಮಚಂದ್ರ ಒಪ್ಪಿಸಬೇಕು.
ಹಾ ಸಂಹರಿಸಿ ಒಪ್ಪಿಸಬೇಕು.
ಈಗಿಂದೀಗಲೇ ಲಂಕಾಪುರಕ್ಕೆ ತೆರವಂತನಾಗುತ್ತೇನೆ. ಜೈ ಶ್ರೀರಾಮಚಂದ್ರ.
ಜೈ ಶ್ರೀರಾಮ. ಎಲ್ಲೇ ಹನುಮನು ಅಲ್ಲೇ ರಾಮನು, ಎಲ್ಲೇ ಹನುಮನು ಅಲ್ಲೇ ರಾಮನು, ಎಲ್ಲಿ ರಾಮನು ಅಲ್ಲೇ ಹನುಮನು, ಎಲ್ಲೇ ಹನುಮನು ಅಲ್ಲೇ ರಾಮನು. ಮಂತ್ರ ಕೇಳನು ಮಂತ್ರ ಕೇಳನು ಸ್ತೋತ್ರ ಮಾಡುತ್ತ ತನ್ನ ಹೊಗಳು ಎನ್ನನು. ಮಂತ್ರ ಕೇಳನು ಮಂತ್ರ ಕೇಳನು ಸ್ತೋತ್ರ ಮಾಡುತ್ತ ತನ್ನ ಮಗಳು ಎನ್ನನು. ಶಾಂತಿ ಕೊಡುವನು ನೆಮ್ಮದಿಯ ತರುವನು, ಶಾಂತಿ ಕೊಡುವನು ನೆಮ್ಮದಿಯ ತರುವನು, ಮನಸ್ಸಿಗೆ ಮಹದಾನಂದ ನೀಡುವ ಮುಖ್ಯ ಪ್ರಾಣ. ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ಅಲ್ಲಿ ರಾಮ.